Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್. ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ? ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ರೆ ನಿಮ್ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಓಕೆ, ಚೆಕ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಯಾರು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ದಾರೆ, ಅವ್ರ ವ್ಯಕ್ತಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಸಾಧ್ಯತೆ ಇದೆಯಾ ಅಂತ ತಿಳಿಸ್ಕೊಡಿ. ಎಸ್ ಗೈಸ್, ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಯಾರಿದ್ದೀರಾ, ನಿಮ್ ವ್ಯಕ್ತಿ ಭಾವನೆ ಸದ್ಯಕ್ಕೆ ಹೇಗಿದೆ ಅಂತಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಬಟ್ ಅವರು ಪ್ರಾಕ್ಟಿಕಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ, ತೋರಿಸ್ಕೊಳ್ತಿಲ್ಲ ಅವ್ರ ಭಾವನೆಗಳನ್ನ. ಅಂಡ್ ಅವರಿಗೆ ಎಮೋಷನ್ಸ್, ಫೀಲಿಂಗ್ಸ್ ಅನ್ನೋದು, ಗಿಲ್ಟ್ ಅನ್ನೋದು ಇದೆ. Because ನಿಮ್ಮಿಬ್ರು ಮಧ್ಯದಲ್ಲಿ ಏನೋ ಒಂದು ಸಿಚುವೇಶನ್ ಬಂದು ನೀವಿಬ್ರು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗ್ತೀರಾ. ಸೊ ಆಗ್ಲಿಂದಲೂ ನಿಮಗೆ ಏನನ್ಸುತ್ತೆ ಅಂದ್ರೆ, ಆ ವ್ಯಕ್ತಿ ನಿಮ್ಮನ್ನ ಬಿಟ್ಟು ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಂದ್ರೆ ಅವ್ರು ಚೆನ್ನಾಗಿದ್ದಾರೆ ಅನ್ನೋ ಒಂದು ಫೀಲಿಂಗ್ ಅನ್ನೋದು ನಿಮ್ಗಿದೆ. ಬಟ್ ಅದೆಲ್ಲ ಅವ್ರು ಒಳಗೊಳಗೆ ಇಟ್ಕೊಂಡಿದ್ದಾರೆ. ಬಟ್ ಅವ್ರ ಮೇಲ್ ನೋಟಕ್ಕೆ ಅವರು ತೋರ್ಸ್ಕೊಳ್ತಿಲ್ಲ ಅವ್ರು ಯಾವ ರೀತಿ ಇದ್ದಾರೆ. ಅವ್ರಿಗೆ ಅವರು ನಿಮ್ ನಿಮ್ಗೆ ಹೇಗೆ ತೋರ್ಸ್ಕೊಳ್ತಿದ್ದಾರೆ ಅಂದ್ರೆ, ನಾನು ಚೆನ್ನಾಗೇ ಇದ್ದೀನಿ, ನನ್ಗೇನು ಕಮ್ಮಿ ಇಲ್ಲ ನನ್ನ ಲೈಫಲ್ಲಿ ಅನ್ನೋ ರೀತಿಲೇ ಇದ್ದಾರೆ. ಅವರಿಗೆ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಅವ್ರ ಲೈಫಲ್ಲಿ ಬ್ಯಾಲೆನ್ಸ್ ಅನ್ನೋದಿಲ್ಲ. ಅಂಡ್ ಅವರು ಮ್ಯಾನಿಫೆಸ್ಟ್ ಸಹ ಮಾಡ್ತಿದ್ದಾರೆ, ಈವನ್ ಪ್ರೇಯರ್ ಸಹ ಮಾಡ್ತಿದ್ದಾರೆ ನಿಮ್ಮನ್ನ. ಅವರು ಮುಂದೆ ಬರೋದಕ್ಕೆ ರೆಡಿ ರೆಡಿ ಇಲ್ಲ ಅನ್ನೋದಕ್ಕಿಂತ ನೀವೇ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. Because ಅವರು ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ದಾರೆ, ನನ್ನ ಕೈಯಲ್ಲಿ ಏನೂ ಇಲ್ಲ, ಅವರೇ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ಲಿ ಅಂತ ಸಹ ಅವರು ಯೋಚನೆ ಸಹ ಮಾಡ್ತಾ ಇದ್ದಾರೆ.
ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ನೀವೇ ಬಂದು Contact ಮಾಡ್ಲಿ, ಮಾತಾಡಿಸ್ಲಿ ಅನ್ನೋ ತರ. ನಿಮ್ಗೆ ನೋಡ್ ನೋಡ್ಬೇಕಾದ್ರೆ ನಿಮ್ಗೆ ಏನ್ ಅನಿಸ್ತಿದೆ ನಿಮ್ ವ್ಯಕ್ತಿನ ಅಂತಂದ್ರೆ, ಅವ್ರಿಗೇನ್ ಅವ್ರ ಲೈಫಲ್ಲಿ ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೇನ್ ಕಮ್ಮಿ ಇದೆ, ನಾನು ಇಲ್ಲ ಅಂತಂದ್ರು ಇವ್ರು ಇವ್ರ ಲೈಫಲ್ಲಿ ಚೆನ್ನಾಗಿದ್ದಾರೆ ಅನ್ನೋ ಒಂದು ಭಾವನೆ ನಿಮ್ಗೆ. ಅಂದ್ರೆ ಇವ್ರು ತೋರಿಸ್ಕೊಳ್ತಿರೋದು ಆ ರೀತಿ, ನೀವ್ ನೋಡ್ಬಿಟ್ಟು ನೀವ್ ಹಾಗ ಅನ್ಕೊಳ್ತಿದ್ದೀರಾ. ಬಟ್ ಆ ಪರ್ಸನ್ ಲೈಫಲ್ಲಿ ಅವ್ರು ಆ ರೀತಿ ಇಲ್ಲ, ಅವ್ರು ತುಂಬಾ ಕುಗ್ಗೋಗಿದ್ದಾರೆ ಅಂಡ್ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ ನಿಮ್ಮನ್ನ. ಬಟ್ ಹೆಲ್ಪ್ಲೆಸ್ ಸಹ ಫೀಲ್ ಆಗ್ತಿದ್ದಾರೆ, ನಾನೇನು ಮಾಡಕ್ ಆಗ್ತಿಲ್ಲ. Because ಒಂದ್ ಒಬ್ರು ಮಾತು ಅಂದ್ರೆ ಥರ್ಡ್ ಪಾರ್ಟಿ ಅಂತಂದ್ರೆ ಅದು ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿ ಅಂತೇನಿಲ್ಲ, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಅವ್ರ ಮದರ್ ಎನರ್ಜಿ ಆಗಿರ್ಬೋದು, ಅಥವಾ ಅವ್ರ ವರ್ಕ್ ಮಾಡೋ ಕಡೆ ಅವ್ರ ಕಲೀಗ್ಸ್ ಆಗಿರ್ಬೋದು, ಅಥವಾ ಅವ್ರ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇರ್ಬೋದು, ಯಾರ ಕಡೆಯಿಂದನೂ ಅವರು ಒಂದು ಇನ್ಫ್ಲೂಯೆನ್ಸ್ ಆಗಿದ್ದಾರೆ. ಇದು ಇನ್ಫ್ಲೂಯೆನ್ಸ್ ಆದ್ಮೇಲೆನೆ ನಿಮ್ ಜೊತೆಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿತ್ತು ಅವ್ರಿಗೂ. ಅದರಿಂದ ಅವರು ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಗಿಲ್ಟ್ ಗಿಲ್ಟ್ ಅನ್ನೋದು ಜಾಸ್ತಿ ಇದೆ, ಅವರು ಅದಕ್ಕೆ ಮುಂದೆ ಬರಕ್ ಆಗ್ತಿಲ್ಲ, ನನ್ನ ಕೈಲಿ ಅದು ಮಾಡಕ್ ಆಗ್ತಿಲ್ಲ. ಸೊ ನೀವೇನಾದ್ರೂ Contact ಮಾಡಿದ್ರೆ ಹಾಗೆ ಮಾತಾಡಕ್ ಸ್ಟಾರ್ಟ್ ಮಾಡೋಣ, ನಾನು ಒಬ್ರು ಮಾತು ಕೇಳ್ಬಾರ್ದಿತ್ತು ಅನ್ನೋದು ಅವರಿಗೆ ತುಂಬಾ ಇದೆ. ಬಟ್ ಅವರು ಮೇಲ್ಗಡೆ ಅವರು ವಾಟ್ಸಪ್ ಸ್ಟೇಟಸ್ ಏನಾದ್ರು ಹಾಕೋದಾಗ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋಸ್ ಹಾಕೋದಾಗ್ಲಿ ಅದೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಇವ್ರು ಚೆನ್ನಾಗೇ ಇದ್ದಾರೆ, ನಾನು ಅವ್ರ ಲೈಫಲ್ಲಿ ಇಲ್ಲ ಅಂತಂದ್ರೆ ಇವ್ರು ಚೆನ್ನಾಗಿದ್ದಾರೆ, ಬಟ್ ಇಲ್ಲಿ ನಾನೇ ಹಾಳಾಗಿರೋದು ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಇಲ್ಲ, ಅವ್ರ ಮೇಲ್ಗಡೆ ಅವ್ರು ಅವ್ರನ್ನ ಅವರು ತೋರ್ಸ್ಕೊಳ್ತಿರೋದು ಆ ರೀತಿ, ಬಟ್ ಒಳಗಡೆನೆ ಬೇರೆ. ಓಕೆನಾ? ಅವ್ ಅವ್ರ ಲೈಫಿಗೆ ಸದ್ಯಕ್ಕೆ ಬ್ಯಾಲೆನ್ಸ್ ಅನ್ನೋದು ಬರ್ತಿಲ್ಲ. ನಿಮ್ಮನ್ನ ಅಪ್ರೋಚ್ ಮಾಡೋದಕ್ಕೂ ಅವರಿಗೆ ಮುಖ ಇಲ್ಲ. ನೀವೇ ಬಂದು ಅಪ್ರೋಚ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ನೀವೇನಾದ್ರೂ ಅವ್ರ ಲೈಫಿಗೆ ಹೋದ್ರೆ ಒಂದು ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ಸೊ ಓನ್ಲಿ ಅವ್ರು ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿದ್ದಾರೆ. ಅವ್ರ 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 ತಪ್ಪೀಗ ಅವರಿಗೆ ಅರಿವಾಗಿದೆ. ಯಾರೋ ಮಾತು ಕೇಳ್ಕೊಂಡು ನನ್ ನಾನು ಇನ್ಫ್ಲೂಯೆನ್ಸ್ ಆಗಿ ನಿಮ್ ಜೊತೆಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಬಂದೆ, ಆ ರೀತಿ ಮಾಡಬಾರ್ದಾಗಿತ್ತು, ಈಗ ನನ್ಗೆ ಹರ್ಟ್ ಆಗ್ತಿದೆ ಅದು ಅಂತ ಕ್ಲಾರಿಫೈ ಮಾಡೋಣ. Universe please clarify the cards. Sorry universe please clarify the cards.
ಸಿ, ನಿಮ್ ಜೊತೆಲಿದ್ದಾಗ ಅವರಿಗೆ ಅವರು ನಿಮ್ ಕಡೆ ಗಮನನೇ ಕೊಡ್ಲಿಲ್ಲ. ಎಷ್ಟು ಈಸಿಯಾಗಿ ಅವರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಬಿಟ್ರು ಅಂತಂದ್ರೆ, ಈವನ್ ಅವ್ರು ನಿಮ್ಗೇನು ಹೇಳಲೇ ಇಲ್ಲ, ನೀವಾಗ ನೀವೇ ಬಿಟ್ಬಿಡೋ ತರ ಅವ್ರು ಮಾಡಿದ್ರು ಅನ್ಸುತ್ತೆ ಕೆಲವರಿಗೆ. ಈಗ ವೇಟ್ ಮಾಡ್ತಿದ್ದಾರೆ ಆ ಪರ್ಸನ್, ನಿಮ್ ಜೊತೆಲಿ ಮಾತಾಡ್ಬೇಕು, ನಾನು ನೀವ್ ಎಷ್ಟು ಎಫರ್ಟ್ಸ್ ಹಾಕಿದ್ರು ನಾನು ಅಷ್ಟೇ ಎಫರ್ಟ್ಸ್ ಹಾಕ್ಬೇಕಿತ್ತು. ಈಗ ಅವ್ರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದಿಕ್ಕೆ ವೇಟ್ ಮಾಡ್ತಿದ್ದಾರೆ ಆ ಪರ್ಸನ್. ಅಂಡ್ ಬ್ಯಾಲೆನ್ಸ್ ತರಬೇಕು. ಹರ್ಟ್ ಆಯ್ತು, ನಿಮ್ಮನ್ ಬಿಟ್ಟೋದ್ಮೇಲೆ ಅವ್ರಿಗೆ ಹರ್ಟ್ ಆಯ್ತು. ಅವ್ರೊಬ್ರು ಮಾತು ಕೇಳಿ ಬಿಟ್ಟೋದಿಕ್ ಹೋಗಿದ್ದಕ್ಕೆ ನಿಮ್ಗೂ ಹರ್ಟ್ ಮಾಡಿದ್ರು, ಅವ್ರಿಗೆ ಅವರು ಸಹ ಹರ್ಟ್ ಮಾಡ್ಕೊಂಡ್ರು. ಈಗ ಸದ್ಯದ ಪರಿಸ್ಥಿತಿಗೆ ವೇಟ್ ಮಾಡ್ತಿದ್ದಾರೆ. ಬಟ್ ಅವ್ರಿಗೇನಂತಂದ್ರೆ, ಅವ್ರು ಕಾಂಟ್ಯಾಕ್ಟ್ ಮಾಡೋದಕ್ಕಿಂತ ಬದಲು ನೀವೇ ಕಾಂಟ್ಯಾಕ್ಟ್ ಮಾಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. Because of guilt ಆ ಪರ್ಸನ್ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹಿಂಜರಿತಿದ್ದಾರೆ. Because ಅವ್ರ ಕಡೆಯಿಂದಾನೇ ತಪ್ಪಾಗಿರೋದು. ಅವರೇ ಯಾರೋ ಮಾತು ಕೇಳ್ಕೊಂಡು ಇನ್ಫ್ಲೂಯೆನ್ಸ್ ಆಗಿ ನಿಮ್ಮ ಹತ್ರ ನೋ ಕಾಂಟ್ಯಾಕ್ಟ್ ಮಾಡ್, ನೀವು ನೋ ಕಾಂಟ್ಯಾಕ್ಟ್ ಮಾಡೋ ರೀತಿ ಮಾಡಿದ್ರು ಅವರು ಮೇ ಬಿ, ಅಥವಾ ಅವರೇ ನೋ ಕಾಂಟ್ಯಾಕ್ಟ್ ಸಹ ಮಾಡಿರ್ಬೋದು. ಅವ್ರು ಇಗ್ನೋರ್ ಮಾಡೋದು, ನಾನು ಬ್ಯುಸಿ ಇದ್ದೀನಿ ಅನ್ನೋ ರೀತಿ ಎಲ್ಲ ತೋರಿಸಿದಾಗ, ನಿಮ್ಮನ್ನ ಇಗ್ನೋರ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ನಿಮ್ ಸೆಲ್ಫ್ ಕಂಟ್ರೋಲ್ ಅನ್ನೋದು ಬರಕ್ ಸ್ಟಾರ್ಟ್ ಆಯ್ತು. ನೀವು ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ. ಅಂಡ್ ನೀವು ಈಗ ವೇಟ್ ಮಾಡ್ತಿದ್ದೀರಾ ಆ ಪರ್ಸನ್ಗೆ, ಬಟ್ ಸ್ಟಿಲ್ ನೀವು ನಿಮ್ ಲೈಫಲ್ಲಿ ನೀವು ಚೆನ್ನಾಗಿರೋದಕ್ಕೆ ನೀವು ಟ್ರೈ ಮಾಡ್ತಿದ್ದೀರಾ ಇಲ್ಲಿ. ಸೊ ಈಗ ಆ ಪರ್ಸನ್ಗೆ ನೀವು ಬೇಕು, ಬಟ್ ನೀವೇ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಆ ವ್ಯಕ್ತಿಗೆ ಗೊತ್ತು ನೀವ್ ಎಂತ ಪರ್ಸನ್ ಅಂತ ಅಂದ್ಬಿಟ್ಟು. ನೀವು ಒಂದ್ಸರಿ ಮಾತ್ ಬಿಟ್ಬಿಟ್ರೆ ರೀಕನ್ಸಿಲ್ ಆಗೋದೆಲ್ಲ ತುಂಬಾ ಕಷ್ಟ ನೀವು. ಬಟ್ ಆ ಪರ್ಸನ್ ಪರ್ಮನೆಂಟ್ ಆಗಿ ಇದನ್ನ ಬ್ರೇಕಪ್ ಮಾಡ್ಬೇಕು ಅಂತಾನೆ ಈ ರೀತಿ ಎಲ್ಲ ಮಾಡಿದ್ರು. ಬಟ್ ಬ್ರೇಕಪ್ ಆದ್ಮೇಲೆ ನಿಮ್ ಜೊತೆಲಿ ಮಾತಾಡ್ತಿಲ್ದಿರ ಇರಕ್ಕೆ ಅವ್ರ ಕೈಲಿ ಆಗ್ಲಿಲ್ಲ. ಸೊ ಇದನ್ನ ಮತ್ತೆ ರಿಟರ್ನ್ ಹೇಗಾದ್ರೂ ಮಾಡಿ ಮುಂಚೆ ಇರೋ ರೀತಿ ಇರ್ಬೇಕು ಈಗ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಕ್ಲಾರಿಫೈ ಮಾಡೋಣ. Universe, please clarify the cards.
ಹೇಳದ್ನಲ್ಲ, ಅವರೇ Contact ಮಾಡಿದ್ರೆ ನೀವು ಕ್ವಶನ್ ಮಾಡ್ತೀರಾ, ಜಡ್ಜ್ ಮಾಡ್ತೀರಾ. ಆಬ್ವಿಯಸ್ಲಿ ಎಲ್ಲರೂ ಮಾಡ್ತಾರೆ ಅದನ್ನ. ನೀವು ಅದೇ ರೀತಿ ಕ್ವಶನ್ ಮಾಡ್ತೀರಾ, ಜಡ್ಜ್ ಮಾಡ್ತೀರಾ. ಸೊ ನೀವಾಗ ನೀವು ಅವ್ರನ್ನ Contact ಮಾಡಿದ್ರೆ ಅದೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ ಅನ್ನೋ ಒಂದು ಧೈರ್ಯ ಅವರಿಗೆ. ಅವ್ರಾಗ ಅವ್ರು ಅವ್ರಾಗ ಅವ್ರು Contact ಮಾಡಿದ್ರೆ ನೀವು ಜಡ್ಜ್ ಮಾಡ್ತೀರಾ, ಕ್ವಶನ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಬೈಕ್ಗೆ ಆ ಪರ್ಸನ್ ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ದಾರೆ, ನನ್ನ ಕೈಯಲ್ಲಿ ಆಗೋದಿಲ್ಲ. Because ಅವ್ರ ಅವ್ರ ಲೈಫ್ ಆ್ಯಂಡ್ ಅವರು ಅಷ್ಟೇ, ಅವ್ರನ್ನವ್ರು ತುಂಬಾ ಇಷ್ಟಪಟ್ಕೊಳ್ತಾರೆ ಅಂತ ಅನ್ಸುತ್ತೆ. Self loving, self control person. So only ಅವರು ಅವ್ರನ್ನ ಅವರು ಬಿಟ್ಕೊಡಕ್ ರೆಡಿ ಇಲ್ಲ. ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ನೀವೇ ಹೋಗ್ಬೇಕು, ನೀವೇ Contact ಮಾಡಬೇಕು, ನೀವು ಬಿಗಿನಿಂಗ್ ಈ ರೀತಿ ಆಗ್ಬೇಕು. ಬಟ್ ನಾನು ಹರ್ಟ್ ಆಗಿದ್ದೀನಿ, ನನ್ನ ಮೇಲ್ ನೋಟಕ್ಕೆ ನಾನು ತೋರ್ಸ್ಕೊಳಕ್ ರೆಡಿ ಇಲ್ಲ ಹರ್ಟ್ ಆಗಿರೋದ್ನೆಲ್ಲ ನಾನು ಅಂತ ಹೇಳ್ತಿದ್ದಾರೆ ಆ ಪರ್ಸನ್. ಸೊ ಹೇಳದ್ನಲ್ಲ, ಇಲ್ಲಿ ನೋ Contact ಸಿಚುವೇಶನ್ ಅಲ್ಲಿ ಇದ್ದೀರಾ, ನೀವಾಗ ನೀವೇ Contact ಮಾಡಿದ್ರೆ ಆ ಪರ್ಸನ್ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಂಡ್ ಅವ್ರಾಗ ಅವರಿಗೆ Contact ಮಾಡೋದಕ್ಕೆ ಗಿಲ್ಟ್ ಫೀಲ್, ಧೈರ್ಯ ಸಾಕಾಗ್ತಿಲ್ಲ, ಹೆಲ್ಪ್ಲೆಸ್ ಫೀಲಿಂಗ್ ಅನ್ನೋದು ತುಂಬಾ ಇದೆ. ಗೈಡೆನ್ಸ್ ಕೇಳೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ ಕೊಡಿ. ಈ ರೀಡಿಂಗ್ ಮೇಲೆ ನನ್ನ ಗೈಡೆನ್ಸ್, ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ ಕೊಡಿ ಯೂನಿವರ್ಸ್. ವೇಟ್ ಮಾಡ್ತಿದ್ದಾರೆ, ಮೇ ಬಿ ನೀವು ಯಾವಾಗ Contact ಮಾಡ್ತೀರಾ. ಇಲ್ಲ ಆಕ್ಚುಲಿ ನಾವು ಕೇಳಿದ್ದು ನಿಮ್ಮ ಪರ್ಸನ್ ನಿಮ್ಮನ್ನ Contact ಮಾಡ್ತಾರಾ ಅಂತ, ಬಟ್ ಆ ಪರ್ಸನ್ನೇ ವೆಯ್ಟ್ ಮಾಡ್ತಿದ್ದಾರೆ ನೀವು ಯಾವಾಗ Contact ಮಾಡ್ತೀರಾ ಅಂತ ಅಂದ್ಬಿಟ್ಟು. ಇವನ್ ಇಲ್ಲಿ ನೀವು Contact ಮಾಡಿದ ತಕ್ಷಣ ಆ ಪರ್ಸನ್ ನಿಮ್ ಕಡೆ ಬಂದ್ಬಿಡ್ತಾರೆ, ಒಂದ್ ಸೆಕೆಂಡ್ ಥಿಂಕ್ ಮಾಡಲ್ಲ ಅವರು. ನೀವು Contact ಮಾಡಿದ ತಕ್ಷಣ ಆ ಪರ್ಸನ್ ಆಕ್ಷನ್ಸ್ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂಡ್ ಅವ್ರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಏನೇ ಇರಲಿ ನಿಮ್ ಕಡೆ ಒಂದು ಫೂಲ್ ಆಗಿ ಏನೂ ತಿಳ್ಕೊಳ್ಳೋದಿಲ್ಲ, ನಿಮ್ ಕಡೆ ಫೂಲ್ ಆಗಿ ಒಂದು ಸ್ಟೆಪ್ ತಗೊಳ್ತಾರೆ, ನೆಕ್ಸ್ಟ್ ಸ್ಟೆಪ್ ಆ ರೀತಿ ಯೋಚನೆ ಮಾಡ್ತಿದ್ದಾರೆ ನಿಮ್ ಪರ್ಸನ್. ನೀವು Contact ಮಾಡಿದ್ರೆ ಇದು Contact ಕಂಟಿನ್ಯೂ ಆಗುತ್ತೆ ಅನ್ನೋ ರೀತಿ ಬಂದಿದೆ. ಓಕೆನಾ? ನಿಮಗೇನು ಗೈಡೆನ್ಸ್ ಅಂತಂದ್ರೆ, ನೀವು ಅವ್ರ ಜೊತೆಲಿ ಇದ್ರಿ, ನಿಮಗೆ ಅವ್ರ ವ್ಯಕ್ತಿತ್ವ ಏನು ಅಂತ ಆಲ್ಮೋಸ್ಟ್ ಗೊತ್ತಿರುತ್ತೆ. ಆ ಆ ಪರ್ಸನ್ ಹೇಗೆ, ಇದು ರಿಪೀಟೆಡ್ ನಡೀತಿದ್ರೆ ನೀವು Contact ಮಾಡಕ್ ಹೋಗ್ಬೇಡಿ, ನೀವು ವೆಯ್ಟ್ ಮಾಡ್ತಿದ್ದೀರಾ ಇಲ್ಲಿ. ಅಥವಾ ಆ ಪರ್ಸನ್ ಜೆನ್ಯೂನ್ ಇದ್ದಾರೆ ನಿಮಗೆ ಗೊತ್ತು, ನಿಮ್ಮ ಜೊತೆಲಿದ್ದಾಗ ಆ ಪರ್ಸನ್ ಹೇಗಿರ್ತಾರೆ ಅನ್ನೋದು. ಆ್ಯಂಡ್ ನೀವು ಅವ್ರ ಬಗ್ಗೆ ನೀವೇನಾದ್ರೂ Contact ಮಾಡ್ಬೇಕು ಅಂದ್ರೆ ಸ್ವಲ್ಪ ಅವ್ರ ಬಗ್ಗೆ ತಿಳ್ಕೊಂಡು ಮುಂದುವರಿರಿ. ಅವ್ರ ಬಗ್ಗೆ ತಿಳ್ಕೊಂಡು ಮುಂದೆ ಹೋಗ್ಬೇಕಾ ಬೇಡವಾ ಅಂತ ಥಿಂಕ್ ಮಾಡಿ ಮುಂದೆ ಹೋಗಿ ಆ್ಯಂಡ್ Contact ಮಾಡಿ ಅಂತ ಗೈಡೆನ್ಸ್ ಬಂದಿದೆ. ಡಿಸೈಡ್ ಮಾಡಿ, ನೀವು ಆ ಪರ್ಸನ್ನ ನೋಡಿ ಇದು ಮಾಡಿ ಡಿಸೈಡ್ ಮಾಡಿ, ಓಕೆನಾ? ಇವತ್ತಿನ ರೀಡಿಂಗ್ ಇಷ್ಟೇ ಗೈಸ್. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಬಾಯ್.